ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಯಾರೆಲ್ಲ ಈ ದೇವಸ್ಥಾನ ನೋಡಿದ್ದೀರಾ ಕಮೆಂಟ್ ಮಾಡಿ. ತುಂಬ ಶಕ್ತಿ ದೇವತೆ ಅಂತಲೇ ಹೇಳ್ಬೋದು. ತುಂಬ ಯಾರಿಗೆಲ್ಲ ಮಕ್ಕಳಾಗಿಲ್ಲ ಅನ್ನೋರು ಒಮ್ಮೆ ಈ ದೇವಸ್ಥಾನಕ್ಕೆ ಬಂದು ಸಂಕಲ್ಪ ಮಾಡ್ಕೊಂಡೋಗಿ ತುಂಬ ಒಳ್ಳೆಯದಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನಾನು ಅನುಭವದ ಮಾತನ್ನು ಹೇಳ್ತಾ ಇದ್ದೀನಿ. ಮತ್ತು ಹಾಗೆ ಈ ಜಮೀನು ವಿಷಯದಲ್ಲಿ ಏನಾದರೂ ತಗಾದೆಗಳಾಗಿದೆ, ಕೋರ್ಟ್ ಕಚೇರಿ ವಿಷಯದಲ್ಲಿದೆ ಅನ್ನೋರು ಈ ಸಂಕಲ್ಪ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಈ ದೇವಸ್ಥಾನದಲ್ಲಿ ಒಂದು ತೆಂಗಿನಕಾಯಿ ಕೊಡ್ತಾರೆ, ಅದನ್ನು ಸಂಕಲ್ಪ ಮಾಡಿಕೊಂಡು ನೀವು ಇಪ್ಪತ್ತೊಂದು ದಿನ ಪೂಜೆ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಅಂದ್ಕೊಂಡಿರೋದಾಗುತ್ತೆ. ಮತ್ತು ಇಪ್ಪತ್ತೊಂದು ದಿನ ಪೂಜೆ ಮಾಡಿದ್ದಾದಮೇಲೆ ಆ ತೆಂಗಿನಕಾಯಿನ ತೊಗೊಂಬಂದು ದೇವಸ್ಥಾನದ ಮುಂದೆ ಹೊಡಿಬೇಕು. ನಾನು ಇದೇ ರೀತಿ ಪುತ್ರಿ ಸಂತಾನ ಬೇಕು ಅಂತಂದೇಳ್ಬಿಟ್ಟು ಒಂದು ತೆಂಗಿನಕಾಯಿನ ತೊಗೊಂಬಂದು ಇಪ್ಪತ್ತೊಂದು ದಿನ ಪೂಜೆ ಮಾಡಿದ್ದೆ. ನನಗೆ ಆ ಫಲ ಸಿಕ್ಕಿದೆ. ತಾಯಿ ಗಂಗಮ್ಮ ದೇವಿಯ ಮಹಿಮೆ ಅಂತಲೇ ಹೇಳ್ಬೋದು, ಗಂಗಮ್ಮ ದೇವಿಯ ವರಪುತ್ರಿನೇ ಅಂತ ಹೇಳ್ಬೋದು ನನ್ನ ಮಗಳಿಗೆ. ಆ ನಂತರ ನಾವು ಮಗಳು ಹುಟ್ಟಿ ಒಂದು ವರ್ಷ ಆದಮೇಲೆ ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋದ್ವಿ. ಇನ್ನೊಂದು ಗಂಗಮ್ಮ ದೇವಿ ದೇವಸ್ಥಾನ ಲಿಂಗರಾಜಪುರದಲ್ಲಿ ಬರುತ್ತೆ, ಒಂದು ಮಲ್ಲೇಶ್ವರಮಲ್ಲಿ ಬರುತ್ತೆ. ನಿಮ್ಗೆ ಯಾವ್ದು ನಿಯರ್ ಆಗುತ್ತೋ ಆ ದೇವಸ್ಥಾನಕ್ಕೆ ಬಂದು ಸಂಕಲ್ಪ ಮಾಡಿಕೊಂಡು ಹೋಗಿ, ತುಂಬ ಒಳ್ಳೆಯದಾಗುತ್ತೆ. ನೀವೇನು ಅಂದ್ಕೊಂಡಿರ್ತೀರೋ ಆ ಕೆಲಸ ಆಗುತ್ತೆ. ಸಂತಾನ ಪ್ರಾಪ್ತಿಗೂ ಭೂಮಿ ವಿಚಾರಕ್ಕೂ ತುಂಬ ಶಕ್ತಿ ದೇವತೆನೇ ಅಂತ ಹೇಳ್ಬೋದು. ನಂಬಿಕೆ ಇಟ್ಟು ಒಮ್ಮೆ ನೀವು ಸಂಕಲ್ಪ ಮಾಡ್ಕೊಳ್ಳಿ. ಆದರೆ ನಾನ್ ವೆಜ್ ತಿನ್ನಬಾರ್ದು, ಸಾತ್ವಿಕ ಆಹಾರನೇ ಸೇವಿಸಬೇಕು ಇಪ್ಪತ್ತೊಂದು ದಿನ. ಆ ನಂತರ ಶುಕ್ರವಾರ ಅಮಾವಾಸ್ಯೆ ದಿನದಲ್ಲಿ ತುಂಬ ವಿಶೇಷವಾದ ಪೂಜೆ ಇರುತ್ತೆ, ಹಾಗೆ ಪ್ರಸಾದದ ಅನುಕೂಲತೆಯೇ ಇರುತ್ತೆ. ಒಮ್ಮೆ ಭೇಟಿ ಕೊಡಿ.